YouTube creator collective ಇವೆಂಟಲ್ಲಿದ್ದೀವಿ. So ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಹೇಗಿದೆ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸು?
ಇಂಟರ್ವ್ಯೂನ
To hi to fellow creators.
Cut and light and
ಹಿಂಗೆ ಓದಿದ್ರೆ ಸಾಕು, ಅವ್ರು ನನಗೆ ಈಜು ಕಳಿಸ್ತಾರೆ.
ನೀ ಹೆಂಗೆ ಬಂದ್ಯಪ್ಪ?
ವಾಶ್ರೂಮ್ಗೆ ಹೋಯ್ತಾ ಇದೀವಿ ಗೈಸ್. ಇದೇನು ಗೈಸ್, ಒಳ್ಳೆ ಪಿಕ್ಚರ್ ಹೋದಂಗೆ ಐತೆ ವಾಶ್ರೂಮು. ಸೀರಿಯಸ್ ಆಗಿ ಪಿಕ್ಚರ್ ಹೋದಂಗೆ ಫೀಲ್ ಆಯ್ತೈತೆ. ಹಿಂಗೆ ಒಳಗೆ ಹೋದ್ರೆ ತೋರಿಸ್ತೀನಿ ಈ ಪಿಕ್ಚರ್ನ ಹೆಂಗೆ ಅಂತ. ಇದೇನು ಕೈ ತೊಳೆಯೋದಾ? ಆಯ್ತು, ವಾಶ್ರೂಮ್ ಫೀಮೇಲ್ ಇದು, ಮೇಲ್ this one ಮೇಲೆ. ಅಲ್ಲ, ಅದು ಇದು ಕನ್ಫ್ಯೂಸ್ ಆಗಂಗೆ ಹಾಕೋರಲ್ಲ ಹೆಂಗೆ ನೋಡಿ. ಹಾಯ್ ಗಾಯ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಸೊ ಇವತ್ತು ಆ್ಯಕ್ಚುಲಿ youtube event ಇದೆ. ಸೊ ಅದಕ್ಕೋಸ್ಕರ ಇವಾಗ ಇವೆಂಟಿಗೆ ಬಂದಿದ್ದೀವಿ, ಬ್ಯಾಂಗ್ಳೂರಲ್ಲಿದ್ದೀವಿ.
ಬ್ಯಾಂಗ್ಳೂರಲ್ಲಿ.
ಆ್ಯಕ್ಚುಲಿ ಗೂಗಲ್ ಅನಂತ ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಟೈಮು event ಬೇರೆ ಪ್ಲೇಸಲ್ಲಿತ್ತು ಗೂಗಲ್ ಆಫೀಸು. ಸೊ ಈ ಸಲ ಬೇರೆ ಕಡೆ ಇದೆ. ಸೊ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಕಾರ್ತಿಕ್ಕು ನಾನು ಈಗ ಆಲ್ರೆಡಿ ಸಿಕ್ಬಿಟ್ಟಿದ್ದೀವಿ.
ಹ್ಞೂ
ಆ್ಯಕ್ಚುಲಿ 9 ಗಂಟೆಗೆ ಬಂದ್ಬಿಟ್ಟಿದ್ದೀವಿ. ಇವಾಗ event ಇರೋದು 10 ಗಂಟೆಗೆ. ಕಾರ್ತಿಕ್ ಹೇಗಿದೆಯಾ?
ಹಾಂ, ಆರಾಮ್ ಬ್ರೋ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಕಾರ್ತಿಕ್. ಆ್ಯಂಡ್ ತುಂಬ ಜನ ಯೂಟ್ಯೂಬರ್ಸ್ಗಳು ಬರ್ತಾರೆ, ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಆ್ಯಂಡ್ ಕಾರ್ತಿಕ್, ಹೆಂಗಿದೆ ಎಕ್ಸ್ಪೀರಿಯನ್ಸ್ ಇವತ್ತು?
ಇವತ್ತು ಮಾತ್ರ ಮಸ್ತ್ ಇರುತ್ತೆ ಬ್ರೋ ಎಕ್ಸ್ಪೀರಿಯನ್ಸ್ ಮಾತ್ರ.
ಹೌದು, ಸೊ ತುಂಬ ದಿನಗಳಾಗಿತ್ತು ನಾವು ಸಿಕ್ಕಿ. ಸೊ ಇವಾಗ ಮತ್ತೆ ಮೀಟ್ ಆಗಿದ್ದೀವಿ.
ಹ್ಞೂ
ಆ್ಯಕ್ಚುಲಿ youtube event ಅಂದರೆ ತುಂಬ ಖುಷಿ ಆಗುತ್ತೆ ಅಲ್ವಾ?
ಹ್ಞೂ ಎಸ್, ಹಾಂ ಬ್ರೋ,
ಇದು ನಮ್ಮದು ಸೆಕೆಂಡ್ ಟೈಮು. ಎಸ್ ಗೈಸ್, ಇವಾಗ ನಾವು ನೋಡ್ತಾ ಇದ್ದೀರಾ ಗೂಗಲ್ ಅವ್ರದ್ದು ಲೋಗೋ ಇದೆ, ಇಲ್ಲಿದ್ದೀವಿ. ಎಲ್ಲ ತುಂಬ ಫೋಟೋಸ್ಗಳೆಲ್ಲ ತಗೊಂಡು ಆ್ಯಂಡ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಎಕ್ಸ್ಪೀರಿಯೆನ್ಸು. ಏನಾದರೂ ಕೆಲಸ ಗಿಲ್ಸ ಏನಾದರೂ ಗೂಗಲಲ್ಲಿ ಸಿಕ್ಬಿಟ್ರೆ ಲೈಫು ಸೂಪರಾಗಿರುತ್ತೆ. ಯಾಕೆಂತಂದರೆ ಎಷ್ಟು ಚೆನ್ನಾಗಿದೆ ಅಲ್ವಾ? I think ಇವ್ರಿಗೆ ಇಲ್ಲಿ ಕೆಲಸ ಮಾಡೋರಿಗೆ ತಿಂಗಳಿಗೆ 1 ಲಕ್ಷನಾದರೂ ಇರುತ್ತಲ್ವ ಕಾರ್ತಿಕ್?
ಇರುತ್ತೆ ಬ್ರೋ ಪಕ್ಕ.
100%. ಅಂದರೆ ಇಲ್ಲಿ ಏನಂತಂದರೆ ಟ್ಯಾಲೆಂಟ್ಸ್ಗಳಿಗೆ ಮಾತ್ರ ಸಿಕ್ಕಾಪಟ್ಟೆ ಬೆಲೆ ಸಿಗುತ್ತಿಲ್ಲಿ. ಆದರೆ ನಮ್ಗೆ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಬಟ್ ಆದರೂ ಕೂಡ ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಬ್ಯಾಕ್ ಸೈಡಿಂದ ಗೂಗಲ್ ಕಾಣಿಸ್ತಾ ಇಲ್ಲ, ಬೇರೆ ಥರ ಕಾಣಿಸ್ತೈತೆ. ಸೊ ನಾನು ಕೂಡ ಒಳಗಡೆ ಹೋಗಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ, ಕಾರ್ತಿಕ್ ನಾನು ಕೂಡ. ಸೊ ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀವಿ ಏನು ಇವೆಂಟಲ್ಲಿ ಏನಿರುತ್ತೆ ಏನು ಕತೆ ಅಂತ.
ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತಾಗಿದೆ ಇವತ್ತಂತೂ. ಸೊ ನಾನು ಲಿಕೇಶ್ ಬ್ರೋರಂತೂ ಫುಲ್ ಎಕ್ಸೈಟಲ್ಲಿದ್ದೀವಿ. ಒಳಗಡೆ ಹೋಗಿ ನೋಡಬೇಕು ಹೇಗಿದೆ ಅಂತ ಹೇಳಿ. ಇನ್ನೂ ಹೊರಗಡೆ ಇದ್ದೀವಿ ಆ್ಯಕ್ಚುಲಿ. ಸೊ ನೋಡೋಣ ಒಳಗಡೆ ಹೋಗಿ ಹೇಗಿರುತ್ತೆ ಅಂತ ಹೇಳಿ. ಆ್ಯಂಡ್ ನಮ್ಮ ಲಿಕೇಶ್ ಬ್ರೋ ಅವರಾದರೆ ನಿಮಗೆ ಕಂಪ್ಲೀಟಾಗಿ ತೋರಿಸ್ಕೊಡ್ತಾರೆ ಎಲ್ಲ ಏನೇನು ನಡೆಯುತ್ತೆ ಒಳಗಡೆ ಅಂತ ಹೇಳಿ. ಸೊ ನೋಡ್ತಾ ಇರಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತಾರೆ ಬ್ರೋ ಅವರಾದರೆ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬ್ರೋ. ಎಸ್,
ಬನ್ನಿ ಗೈಸ್. ಸೊ ಈಗ ಒಳಗಡೆ ಹೋಗ್ತಾ ಇದೀವಿ. ಓಪನ್ ಆಯಿತು. ಓಪನ್ ಆಗಿಲ್ಲ ಅಂದರೆ ಜೀವ ಬಾಯಿ ಬತ್ತಿತ್ತು ಇವಾಗ. ವಾಶ್ರೂಮ್ಗೆ ಹೋಯ್ತಾ ಇದೀವಿ ಗೈಸ್. ಇದೇನು ಗೈಸ್, ಒಳ್ಳೆ ಪಿಕ್ಚರ್ ಹೋದಂಗೆ ಐತೆ ವಾಶ್ರೂಮು. ಸೀರಿಯಸ್ ಆಗಿ ಪಿಕ್ಚರ್ ಹೋದಂಗೆ ಫೀಲ್ ಆಯ್ತೈತೆ. ಒಳಗೆ ಹೋದ್ರೆ ತೋರಿಸ್ತೀನಿ ಈ ಪಿಕ್ಚರ್ನ ಹೆಂಗೆ ಅಂತ. ಇದೇನು ಕೈ ತೊಳೆಯೋದಾ? ಆಯ್ತು, ವಾಶ್ರೂಮ್ ಫೀಮೇಲ್ ಇದು, ಮೇಲು this one ಮೇಲೆ ಅಲ್ಲ, ಅದು ಇದು ಕನ್ಫ್ಯೂಸ್ ಆಗಂಗೆ ಹಾಕೋರಲ್ಲ ಹೆಂಗೆ ನೋಡಿ. ಸೊ ಗೈಸ್, ಸೊ ಈಗ ತಾನೇ ಜಸ್ಟು ಎಲ್ಲ ಕಡೆ ಹೋಗಿ, ಸೊ ನೀವು ನೋಡ್ಬೋದು
ಹಲೋ ಬ್ರೋ, ಕಟ್ಟಾಗಿ ಹೋಗ್ತಿದೆ ಬ್ರೋ ಕಾಲ್.
ಫುಲ್ಲು ರೆಡಿಯಾಗಿ ಹೋಗ್ತಾ ಇದ್ದೀವಿ ಇವಾಗ. youtube creator collective ಇವೆಂಟಲ್ಲಿದ್ದೀವಿ. ಸೊ ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಆ್ಯಂಡ್ ನೋಡಿ ನಮ್ಮ Karthik, Sagar bro, Kashi bro.
Last meetup ಯಾವ್ದು ಮಾಡಿದ್ದು ನಾವು ಮೀಟು?
ಅದೇ YouTube event.
Okay okay, ಹಾಂ, 1 ಇಯರ್ ಆಗಿದೆ ಹತ್ತತ್ರ. ಹಾಂ, ಆಯಿತು ಆಯಿತು, 9 to 10 months ಆಯಿತು. ಹೌದು,
ಮತ್ತೆ ಸಿಕ್ಕಿದ್ದೀವಿ,
ಹಾಂ, ಖುಷಿ ಆಯಿತು. ಸೂಪರ್,
ಆ್ಯಂಡ್ ಗುಣ ಅವ್ರು ಯಾವಾಗಲೂ ನಮಗೆ ಸಪೋರ್ಟಿವ್ ಆಗಿದ್ದರು ಫಸ್ಟಿಂದನೂ ಅಷ್ಟೇ.
welcome welcome.
Love you bro,
ಎಲ್ಲರೂ ಹೇಗಿದ್ದೀರಾ? ಸಪೋರ್ಟ್ ಮಾಡಿ, ಕನ್ನಡಿಗರನ್ನ ಬೆಳೆಸಿ, ಇಷ್ಟೇ.
you bro, love you.
ಒಳಗಡೆ ಗೂಗಲ್ ಆಫೀಸ್ ಒಳಗಡೆ ಹತ್ರ ಇದ್ದೇವೆ ಈಗ. ನಮ್ಮ ಜೊತೆ ಗುಣ ಅಣ್ಣವರು, ಪಾಪಿ ಟೆಕ್ನೋ kannada, ಸಾಗರ್ ಬ್ರೋ, kannada ಟೆಂತ್ರಾಲಜಿ ನಮ್ಮ ಲಿಕೇಶ್ ಬ್ರೋ ಅವರು ಎಲ್ಲರೂ ಇದ್ದಾರೆ. ಎಲ್ಲ ಫುಲ್ kannada ಕಮ್ಯುನಿಟಿನೇ ಇಲ್ಲೇ ಇದೆ ಆಲ್ಮೋಸ್ಟು. ನೋಡೋಣ ಇನ್ನೂ ಯಾರಾದರೂ ಬರ್ತಾರೇನೋ. ಸೊ ಬಂದಮೇಲೆ ನಮ್ಮ ಲಿಕೇಶ್ ಬ್ರೋ ಅವರು ಪರಿಚಯ ಮಾಡಿಸ್ತಾರೆ.
ಮತ್ತೆ ಇನ್ನೇನಾದರೂ ನೀವು ಹೇಳಿ ಬ್ರೋ.
ಹಾಯ್, ಫಸ್ಟ್ ಟೈಮ್ ಇವೆಂಟಿಗೆ ಬಂದಿರೋದು, ಸೊ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ನಮ್ಮ ಲೋಕಲ್ಲೇ ಲಿಕೇಶ್ ಅವರು, ಬಟ್ ಸಿಕ್ಕಿರಲಿಲ್ಲ, ಮೀಟ್ ಆಗಿರಲಿಲ್ಲ, ಇವತ್ತು ಸಿಕ್ಕಿದ್ದು. ಸೊ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ, ಎಲ್ಲ kannada ಚಾನಲ್ಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you.
And Sagar ಬ್ರೋನು ಅಷ್ಟೇ, ಫುಲ್ಲು ನೀವು ನೋಡಿರ್ತೀರ, ಫುಲ್ ಎಡಿಟಿಂಗ್ ಎಲ್ಲ ಇವ್ರೂ ತುಂಬ ಚೆನ್ನಾಗಿ. I think ಎರಡು ಚಾನಲ್ ಇದೆ ಅಲ್ವಾ?
ಎರಡು ಚಾನಲ್, ಸಾಗರ್ ಎಚ್ ಎಲ್ ಗೌಡ್ರು ಕಾರ್ ಡ್ರೈವಿಂಗ್ ಬಗ್ಗೆ
ಕಾರ್ ಡ್ರೈವಿಂಗ್
ಒಂದು ಎರಡು ಚಾನಲ್ ಇದ್ದಾವೆ. ಒಂದು ಸಾಗರ್ ಎಚ್ ಎಲ್ ಗೌಡ್ರು ಅಂತ, ಅದು ಬಂದು ಕಾರ್ ಡ್ರೈವಿಂಗು ಟೆಕ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ಸು, ಮತ್ತು NS creation ಅಂದರೆ ಆಲ್ಮೋಸ್ಟ್ ಎಡಿಟಿಂಗ್ ಬಗ್ಗೆ ನೋಡಿರ್ತೀರ, ಅಂದರೆ ವೀಡಿಯೋಸ್ಗಳನ್ನ ನೋಡಿರ್ತೀರ. ಫೇಸ್ ವೀಡಿಯೋಸ್ಗಳು ಕಡಿಮೆ ಮಾಡೋದು, ಬಟ್ ಎಡಿಟಿಂಗ್ ವೀಡಿಯೋಸ್ಗಳನ್ನ ಜಾಸ್ತಿ ಮಾಡಿರ್ತೀವಿ, ನೋಡಿರ್ತೀರ. ಬಟ್ ಕಾರ್ ಡ್ರೈವಿಂಗ್ ವಿಡಿಯೋ ಯಾರನ್ನೆಲ್ಲ ನೋಡಿರ್ತೀರ, ಎಲ್ಲರೂ ನನ್ನ ಫೇಸ್ ನೋಡಿರ್ತೀರ ಅಲ್ವಾ? ಸೊ ಹೌದಾ?
ನಾನು ಸರ್ಚ್ ಮಾಡಿದೆ ರೀಸೆಂಟಾಗಿ, ನಾನು ಚೆಕ್ ಮಾಡಿದೆ, ನಿಮ್ಮದು ಕಾರ್ ಡ್ರೈವಿಂಗ್ದು ಬಂತು.
ಓಕೆ,
ಬ್ರೋ ಇನ್ನೊಂದು ಚಾನಲ್ ಮಾಡೋರೆ ಅಂತ ಅವಾಗ ನನಗೆ ಗೊತ್ತಾಗಿತ್ತು.
<laughs> ಹೌದಾ?
Super bro.
Thank you bro.
ಇವಾಗ ಜಾಬ್ ಕೂಡ ಸಿಕ್ಕಿದೆ ಅವ್ರಿಗೆ.
ಹಾಂ, ಜಾಬ್ ಕೂಡ ಆಯಿತು, 1 ಇಯರ್ ಆಯಿತು. ಸೊ ಅದಕ್ಕೆ ಆ್ಯಕ್ಟಿವ್ ಆಗಿಲ್ಲ youtube ನಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಯಿತು BLನಲ್ಲಿ. ಸೊ ಇವಾಗ ಫುಲ್ ಕಡಿಮೆ ಆಗಿದೆ, ಮತ್ತೆ ಮಾಡೋಣ ಅನ್ಕೊತೀನಿ, ಬಟ್ ಸಪೋರ್ಟ್ ಮಾಡ್ತಿಲ್ಲ ಟೈಮು, ಅದಕ್ಕೆ ಮಾಡೋಕ್ಕಾಗ್ತಿಲ್ಲ. ಬಟ್ ಟ್ರೈ ಮಾಡ್ತೀನಿ ಆದಷ್ಟು. Thank you.
Last ಎದ್ರಲ್ಲಿ ಮೀಟ್ ಆಗಿದ್ದು? ವೈರಲ್ ಅಲ್ಲ, ಪಬ್ ಸೋಷಿಯಲ್. ಮತ್ತೆ ನಡೀತಾ ಇದೆ ಬ್ರೋ. ನಿಮ್ಮದು ವ್ಲಾಗ್ ಇದು ಫುಲ್ಲು.
ಮಧು ಬ್ರೋ ಬಂದರು ನೋಡಿ. ಬ್ರೋ ಹೇಗಿದ್ದೀರಾ? ಹೇಗಿದ್ದೀರಾ ಬ್ರೋ? ಈಗ ಬಂದ್ರಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಆರಾಮ್ ಬ್ರೋ, ಆರಾಮ್ ಆರಾಮ್. ಸೊ ಎಲ್ಲರೂ ಗ್ರೂಪ್ ಮಾಡಿ ಕಳಿಸ್ತವ್ರೆ, ಏನೋ ಸ್ಕೀಮ್ ಹಾಕವ್ರೆ, ದೊಡ್ಡದಾಗೆ ಹಾಕವ್ರೆ ಸ್ಕೀಮ್ನ.
ಏನೋ ಮಾಡ್ತಾವ್ರೆ, ಅಲ್ಲಿ ಎಳ್ಸ್ಕೊಂಡು ಹೋಗ್ತಾವ್ರೆ.
ಹೌದು. ಸೊ ಬನ್ನಿ ಒಳಗಡೆ ಹೋಗೋಣ. ನೆಕ್ಸ್ಟ್ ಲೆವೆಲ್ ಇರ್ತದೆ.
Go one by one, one by one. This side, sir, please come this side. You come this side. Come this side.
ಓ ಭಾರಿ ಬೆಲೆ ಕೊಡ್ತವ್ರೆ. ಸೊ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಗೈಸ್. ಸರ್ ಇದೆ ಇಲ್ಲಿ, ಪರವಾಗಿಲ್ಲ ಬಿಡಿ, ನಾವು
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಬರ್ಬೋದಲ್ಲ? ಇನ್ನು ಎಷ್ಟು ಜನ ಬರ್ಬೋದು?
ಜಾಸ್ತಿ ಆದ್ರೆ ಹೇಳತ್ತೆ. ಇನ್ನೊಬ್ಬ ನೀನೊಬ್ಬ ಉಳ್ಕೊಡ್ತೀವ, ಆಯ್ತಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
ಹೌದಾ? ಖಂಡಿತಾಗೆ ಹೋಯ್ತವೆ.
ಅಲ್ಲಿ ಹೋಗಿ ಪ್ಲೇಟ್ ತಗೊಂಡು ತಿನ್ಕೊಂಡು ಶುರು ಮಾಡ್ತೀನಿ.
ಯಾರು ಮಾತಾಡ್ತಾ ಇಲ್ವಲ್ಲ, ನಾವು ಒಂದೇ ಮಾತಾಡ್ತಾ ನೋಡಿ, ಯಾರು ಮಾತಾಡ್ತಾಯಿಲ್ಲ. ಆದರೂ ಇರಲಿ, ಯಾರು ಮಾತಾಡಿದಾಗ ಮಾತಾಡಬೇಕು. ಸೊ ಇವಾಗ ಇನ್ನೂ event ಸ್ಟಾರ್ಟ್ ಆಗಿಲ್ಲ. ಸೊ ಫಸ್ಟು ತಿಂಡಿ ಮಾಡೋಕ್ಕೆ ಬಂದಿದ್ದೀವಿ. ಸೊ ಬ್ರೇಕ್ಫಾಸ್ಟು ಬನ್ನಿ ತೋರಿಸ್ತೀನಿ ಎಲ್ಲನೂ. ನನ್ನ ಕೈಲಿ ಸಾಧ್ಯವಾದಷ್ಟು ತೋರಿಸ್ತೀನಿ. ಇಂಥವು ಪ್ಲೇಟ್ ನಮ್ಮ ಮನೇಲಿದ್ದರೆ ಒಂದೇ ಇದ್ರಲ್ಲಿ ಹೊಡೆದಾಕ್ತೀನಿ. ಓ, ನಾನು ಏನು ತೋರ್ಸೋಕ್ಕಾಗಲ್ವಲ್ಲ ಇಲ್ಲಿ, ಇಲ್ಲೇ ತೋರಿಸ್ಕೊಬಿಡ್ತೀನಿ. ಎಸ್ ಅಪ್ಪ, ಎಂಥ ಪ್ಲೇಟ್ ಕೊಟ್ಟರು ನೋಡಪ್ಪ. ಸೊ ಇವಾಗೆಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ, ನೀವು ನೋಡ್ಬೋದು. ಎಸ್, ಇಲ್ಲಿ ಗುಣ ಅವರು ಅಲ್ಲಿದ್ದಾರೆ. ಸೊ ಗೈಸ್, ರೇಖಾ ಅವರು ಟೀಮ್ ಬಂದಿದೆ, ನೀವು ನೋಡ್ಬೋದು. ಆ್ಯಂಡ್ ಬ್ರೋ ಲಾಸ್ಟ್ ಟೈಮ್ ಸಿಕ್ಕಿದ್ದು ಆ್ಯಂಡ್ ಮತ್ತೆ ಸಿಕ್ಕಿದ್ದೀವಿ. ಮೇಡಮ್ ಹೇಗಿದ್ದೀರಾ?
ರೇಖಾ ಮೇಡಮ್ ಹೇಗಿದ್ದೀರಾ ಮೇಡಮ್? ಫೈನ್ ಮೇಡಮ್, ಚೆನ್ನಾಗಿದೆ ಸರ್. ಫೈನ್, ಭಾಳ ಖುಷಿ ಆಯ್ತು. ಏನಿಲ್ಲ, ನಾವು ಬರೀ ನ್ಯೂಸ್ ಮಾಡ್ತಿರ್ತೀವಿ, ನೀವು ಅಡುಗೆ ಮಾಡಿ ಹಿಂಗೆ ಅಂತದೆಲ್ಲ ಬಹಳ ಬಹಳಷ್ಟು ಜನ ಹೆಣ್ಮಕ್ಳಿಗೆ ಸ್ಫೂರ್ತಿ ನೀವು.
ಹೌದು ಹೌದು
ಎಲ್ಲರೂ ಅಡುಗೆ ಮಾಡ್ತಿರ್ತಾರೆ ಮನೇಲಿ, ಅಡುಗೆ ಮಾಡೋದು ಬದುಕು ಕಟ್ಕೋಬೋದು, ಜೀವನ ಮಾಡ್ಬೋದು ಅಂತ ಕಲ್ಸಿದ್ ನೀವಲ್ಲ. ಅದು ಏನ್ ಅಲ್ವಾ?
ಹೌದು ಹೌದು ಹೌದು, ಖಂಡಿತ ಅದು ಸತ್ಯ ಅದು.
ಈಗ ರೀಚ್ ಆಗೋದಿದೆಯಲ್ಲ ಈಸಿ ಅಲ್ಲ. ಪ್ರತಿಯೊಂದು ಹೆಣ್ಮಗಳು ಅಡುಗೆ ಮಾಡುತ್ತೆ, ಬಟ್ ಅಲ್ಲಿ ಬದುಕು ಕಟ್ಕೋಬೋದು, ಬದುಕು ಬದಲಾಯಿಸ್ಕೋಬೋದು, ಜೀವನ ಹೆಂಗೆ ಕಟ್ಕೋಬೋದು ಅಂತ ಶೋ ಮಾಡಿದ್ ಕರ್ನಾಟಕಕ್ಕೆ.
ಹೌದು
ಯಾರು ಬೇರೆಯವ್ರು ಏನೇನು ಮಾಡ್ತಾರೆ ಬಿಡ್ತೀನಿ, ಬಟ್ ಭಾಳ ಖುಷಿ ಆಗುತ್ತೆ ನಿಮ್ಮ ಬಗ್ಗೆ.
ಸರಿ. ಸೊ ಗೈಸ್, ಇವಾಗ ಒಳಗಡೆ ಬಂದು ಕೂತಿದ್ದೀವಿ, ನೀವು ನೋಡ್ಬೋದು. ಆ್ಯಕ್ಚುಲಿ ಫ್ರಂಟಲ್ಲೇ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಮಸ್ತಾಗಿದೆ, ಸಿಕ್ಕಾಪಟ್ಟೆ ಟೆನ್ಷನ್ ಇದೆ.
ಟೆನ್ಷನ್ ಇದೆ,
ಕೆಲಸ ಸಿಗುತ್ತೆ ಏನೋ ಗೊತ್ತಿಲ್ಲ ಗೂಗಲಲ್ಲಿ. ಕೆಲಸ ನೆಕ್ಸ್ಟ್ ನಂದೇ ಇಂಟರ್ವ್ಯೂ ಇರೋದು, ಹೋಗ್ತೀನಿ.
ಬಟ್ ಸಿಕ್ಕೋಣ ಅನ್ಕೊಂತೀನಿ.
ಹೋದಾದ್ಮೇಲೆ ಯಾವ ಥರ ಇತ್ತು ಹೇಳ್ತೀನಿ ನಾನು ನಿಮಗೆ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ನೀವು ನೋಡ್ಬೋದೆಲ್ಲ. ಒಂದು ಕಾರ್ಡ್ ಇದೆ,
ಅದು ಎದಕ್ಕೆ ಕೊಟ್ಟಾರ ಗೊತ್ತಿಲ್ಲ, ಪೆನ್ನು ಕೊಟ್ಟಿದ್ದಾರೆ.
ಪೆನ್ ಕೊಟ್ಟಿದ್ದಾರೆ, ಹೇಳ್ತೀನಿ ಆಮೇಲೆ ನಿಮಗೆ. ಆ್ಯಂಡ್ ಈ ಸೈಡು ನೋಡಿ ನಮ್ಮ ಕಾರ್ತಿಕ್.
ಹಾಯ್.
ಕಾರ್ತಿಕ್, ಹೇಗಿದೆ ಇಂಟರ್ವ್ಯೂ ಎಕ್ಸ್ಪೀರಿಯೆನ್ಸು?
ಇಂಟರ್ವ್ಯೂನ
So next ನಂದಿದೆ, ನಾನು ಹೋಗ್ತೀನಿ ಇಂಟರ್ವ್ಯೂಗೆ. ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ಹೇಳ್ತೀನಿ ನಿಮಗೆ. ಸೊ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ.
ಈಗ ಹೈಡ್ ಮಾಡ್ಕೊತ ಇದ್ದಾರೆ ಗೂಗಲ್ಗೆ.
ಪ್ರಿಲಿಮಿನರಿ. ಹೌದು, ಆಲ್ರೆಡಿ ಈ ಕಾಯ್ತಾ ಇದ್ದೀವಿ ಇವಾಗ ಇಲ್ಲಿ ಪೇಪರ್ ಹಿಡ್ಕೊಂಡು.
ಇದು ರೆಸ್ಯೂಮ್ ಕೊಟ್ಟಿದ್ದಾರೆ ಅಂತೆ.
ಸೊ ನಮ್ಮದೆಲ್ಲ ಡೀಟೇಲ್ಸ್ ಎಲ್ಲ ಆಲ್ರೆಡಿ ಅವರು ಪಾಸ್ಔಟ್ ಮಾಡಿದ್ದೀವಿ. ಸೊ ಜಸ್ಟ್ ಚೆಕ್ ಮಾಡ್ತಾ ಇರ್ತಾರೆ. ಸೊ ಒನ್ ಆನ್ ಒನ್ನು ಈಗ ಫೇಸ್ ಟು ಫೇಸ್ ಇಂಟರ್ವ್ಯೂ ನಡೀತಾ ಇದೆ. ಸೊ ನೆಕ್ಸ್ಟ್ ಆನ್ಲೈನಲ್ಲಿ ನಡೆಯುತ್ತೆ. ಆ್ಯಂಡ್ ನಮ್ಮ ಕಾಶಿಫ್ ಬ್ರೋನು ಕೂಡ ಫೋಟೋಸ್ ಮಾಡ್ತಾಯಿದ್ದಾರೆ.
ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಂತಾರೆ ಇಲ್ಲಿ?
ಆ್ಯಂಡ್ ನಮ್ಮ Sagar bro, peace bro, okay, scratch ಮಾಡ್ತಾಯಿದ್ದಾರೆ. Stick
ಅದು life style.
say to hi to fellow creators.
Cut and light and
ಹಿಂಗೆ ಓದಿದ್ರೆ ಸಾಕು, ಅವ್ರು ನಮಗೆ ಈಜು ಕಳಿಸ್ತಾರೆ.
ನೀ ಹೆಂಗೆ ಬಂದ್ಯಪ್ಪ?
ಸರ್ ಬಸ್ಸಲ್ಲಿ ಹೋದೆ, ಬಸ್ಸೇ ಎತ್ಕೊಂಡು ಹೊರ್ಟೋಗೋದು,
ಹೆಂಗೆ ಬಂದೆ ಹಂಗೆ ವಾಪಸ್ ಹೋಗ್ಬೇಡ.
ಹಂಗೆ ಹೋಗ್ಬಿಡು ಅಂತಾರೆ. ಆ್ಯಕ್ಚುಲಿ ಏನು ಗೊತ್ತಾ ಕಾರ್ತಿಕ್,
ಕಾರ್ತಿಕ್.
ತಗೊಂಡು ನಾನು ತಗೊಂಡೆ ಕಾರ್ತಿಕ್ ಅದನ್ನ.
Mac Rain D'Souza is a popular YouTuber from Bangalore, Karnataka, India.
wow.
His content primarily focuses on comedic sketches that highlight everyday situations, cultural nuances, and social observation, often resonating with broad audience due to their authenticity and nuances and humor.
ಐತೆ photo.
Mac Macha started his YouTube journey in April 2020 and since amassed a significant following with his channel boosting over 1 million subscribers. He leverages YouTube Shorts to increase his reach and engagement. His success can be attributed to his unique and humorous take on various topics, making his videos highly relatable and engaging.
That's me. That's my. Oh, sorry, I'm sorry.
Yes, that's you, that's you, that's you.
Namaskara, Bengaluru.
Come here, I think it's time that I go and welcome your fellow champion to the event.
Oh, yes, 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 please, sorry. I was so full of myself that I forgot about my fellow champion. You can.
Right?
<laughs>
Let's welcome her. Ladies and gentlemen, talking about her, I think, she sizzles when she walks. The aroma, what she carries around with her presence is amazing. Let's welcome Cook with Parul, Parul Gupta. Put your hands together. Hi, everyone. Namma Bangalore. The face behind Cook with Parul is celebrated YouTube creator known for a simple and easy to follow Indian vegetarian recipes. Since launch ಶುರು ಮಾಡಿದಾಗ ಯಾವಾಗ್ಲೂ ಎಲ್ಲಾನು ಸ್ವಲ್ಪ ಕಷ್ಟ ಅನ್ಸುತ್ತೆ, but ಒಂದ್ಸರಿ ಅದು ಅಭ್ಯಾಸ ಆಗ್ಬಿಟ್ರೆ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ, ನಿಲ್ಸೋದಕ್ಕೆ ಸಾಧ್ಯನೇ ಇಲ್ಲ.
ಚಾನಲ್ ಬಂದು ಮಹಿ ಅಪ್ಡೇಟ್ಸ್ ಅಂತ ಹೇಳಿ. It's completely related to the education and tech related. ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ, ನನಗೆ ಇದು ಮಾಡಿದಾಗ ಏನಾದರೂ ಒಂದು ಯೂಟ್ಯೂಬಲ್ಲಿ ನನಗೆ ಏನೇ ಡೌಟ್ ಇರಲಿ, ನಾನು ನೋಡಿರೋದು lucky Likesh ಅವ್ರದ್ದು ಮತ್ತು tech in Kannada ಅವ್ರದ್ದು.
Just like what happened in the session right now, initially you hesitate to go ahead and get up and talk and say hi, hello.
ಅವ್ರದ್ದು ನೋಡಿ ಇವತ್ತು ನಾನು ಈ ಲೆವೆಲಿಗೆ ಬಂದಿದ್ದೀನಿ ಅಂತಂದರೆ ನನಗೆ ಅವ್ರು ನೋಡಿದ್ದು ಇನ್ನೂ ತುಂಬ ಖುಷಿ ಆದರೆ ಇದೆ ನಿಮ್ಮನ್ನು ನೋಡ್ತಿರೋದು.
But now I am finding it hard to
Thank you so much bro. ಅವ್ರು ಮಾತಾಡೋ ವೇ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಎಲ್ಲನೂ ನಮಗೆ ತುಂಬ ಇಷ್ಟ ಆಯಿತು. And thank you so much.
So guys, ಇವಾಗ event ಎಲ್ಲ ಮುಗೀತು, ಊಟ ಮಾಡೋಕ್ಕೆ ಬಂದಿದ್ದೀವಿ. ಫುಲ್ಲು ನಾನ್ ವೆಜ್ ಬ್ಯಾಟಿಂಗ್ ಇವಾಗ, ಫುಲ್ಲು ನಾನ್ ವೆಜ್ ಬ್ಯಾಟಿಂಗು.
ಬ್ಯಾಟಿಂಗೇ ಬ್ಯಾಟಿಂಗ್.
ಊಟ ಮಾಡ್ಬಿಟ್ಟು ಹೋಗೋದಷ್ಟೇ. ನೋಡಿ ಬೆಳಗ್ಗೆ ಈ ಥರ ಎಲ್ಲ ಕ್ಯೂ ನೀರಿಲ್ಲ.
ಇಲ್ಲಿ ನೋಡಿ, ಇಲ್ಲೇ ಬರ್ದಿದ್ದಾರೆ.
ವಾಶ್ರೂಮ್ ಇದೆ, ವಾಶ್ರೂಮ್ ಊಟ ಮಾಡಿ. ಸೊ ಗೈಸ್, ಇವಾಗ ತಾನೇ ಜಸ್ಟ್ youtube event ಮುಗಿಸ್ಕೊಂಡು ಮನೆಗೆ ಬಂದೆ. ಯೂಟ್ಯೂಬರು ಗಿಫ್ಟ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಈ ಒಂದು ಬಾಕ್ಸ್ ಒಳಗಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬ್ಯಾಗ್ ಒಳಗಡೆ ಏನಿದೆ ಅಂತ. ಸೊ ಈ ಸಲ ಯಾರ್ಯಾರೆಲ್ಲ ಈವೆಂಟ್ಗೆ ಬಂದಿದ್ರಿ, ಸೊ ಎಲ್ಲರೂ ಕೂಡ ಎಲ್ಲ ಯೂಟ್ಯೂಬರ್ಸ್ಗಳನ್ನು ಕೂಡ ಮಾತಾಡಿಸಿ ತುಂಬ ಖುಷಿ ಆಯಿತು ನನಗೆ. ಸೊ ಇದೇ ಥರ ಸಿಗ್ತಾರಣ, ಇದೇ ಥರ ಖುಷಿ ಖುಷಿಯಾಗಿರೋಣ ಎಲ್ಲರೂ ಕೂಡ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಟೈಮು ಖಂಡಿತವಾಗ್ಲೂ ನಾನೇನಾದರೂ ಕರೆದರೆ ಮತ್ತೆ ಎಲ್ರಿಗೂ ಕೂಡ ಮತ್ತೆ ಸಿಗೋಣ, ಮತ್ತೆ ಎಂಜಾಯ್ ಮಾಡೋಣ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನಾನು ಯಾವುದೇ ಇವೆಂಟ್ಗೆ ಹೋದರೂ ಫುಲ್ಲು ಆರ್ಟ್ ಫುಲ್ಲಾಗಿ ಸಿಕ್ಕಾಪಟ್ಟೆ ಓಪನ್ ಆಗಿ ಎಲ್ಲನೂ ಕೂಡ ಎಂಜಾಯ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಏನು ಕೊಟ್ಟಿದ್ದಾರೆ ನೋಡೋಣ. ಸೊ ಈ ಸಲ ಈ ಥರದ ಬ್ಯಾಗ್ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಏನು ಗೊತ್ತಾ, ಈ ಬ್ಯಾಗ್ ಕೊಟ್ಟಿದ್ರು. ಓಕೆ, ಸೊ ಈ ಥರ ಬ್ಯಾಗ್ ಕೊಟ್ಟಿದ್ರು. ಈಗ ಈ ಥರ ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮುಂದೆಗಡೆ youtube ಲೋಗೋ ಇದೆ, ಇಲ್ಲೊಂದು ಇಟ್ಕೊಳ್ಳೋಕೆ ಒಂದು ಪಾಕೆಟು ಕೂಡ ಇದೆ. ಸೊ ಬ್ಯಾಗು ಫುಲ್ಲು ಕ್ಲಾತಲ್ಲಿ ಕೊಟ್ಟಿದ್ದಾರೆ ಈ ಸಲ. ಓಕೆ, ಸೊ ಆ್ಯಂಡ್ ಈ ಸೈಡ್ ಏನೂ ಇಲ್ಲ, youtube ಲೋಗೋ ಗೀಗೋ ಏನೂ ಇಲ್ಲ. ಸೊ ಬನ್ನಿ ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಫಸ್ಟು ಇದನ್ನು ತೆಗೆದಾಗ ನಮಗೆ ಈ ಥರದೊಂದು ಸಿಗ್ತಾ ಇದೆ. ಸೊ ನೀವು ನೋಡ್ಬೋದು youtube ಶಾಪಿಂಗ್ ಅಂತ ಅಂದ್ಬಿಟ್ಟು come enrol with YouTube shopping ಅಂತ ಕೊಟ್ಟಿದ್ದಾರೆ. ಸೊ ಓಕೆ, ಸೊ ಇದನ್ನು ಓಪನ್ ಮಾಡೋಣ ಇವಾಗ. ಇದರಲ್ಲಿ ನಮ್ಗೆ ಏನೇನು ಕೊಟ್ಟಿದ್ದಾರೆ ಅಂತಂದರೆ ಲೈಕ್ ಒಂದು ಬ್ಯಾಡ್ಜಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇದು ಸೂಪರ್ thanks badge, ಮತ್ತು ಇದು ಟ್ಯಾಗ್ ಕರೋ, ಅರ್ನ್ ಕರೋ, ಗ್ರೋ ಕರೋ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದನ್ನು I think ನಾವು ನಮ್ಮ ಒಂದು ಶರ್ಟ್ಗೆ ಹಾಕೋಬೋದು ಅಂತ ಅಂದ್ಕೊಳ್ತೀನಿ. ಒಂಥರ ಕ್ಲಿಪ್ ಟೈಪ್ ಇದೆ. ಸೊ ಅದಕ್ಕೆ ಇದು ಕೊಟ್ಟಿದ್ದಾರೆ. ಸೊ youtube ಶಾಪಿಂಗ್ ಅಂತ ಅಂದ್ಬಿಟ್ಟು ಇದನ್ನು ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ಇದನ್ನು ಸೈಡ್ಗಿಡೋಣ ಬ್ಯಾಡ್ಜಸ್ಸು. ಸೊ ನೆಕ್ಸ್ಟ್ ಬಂದು ಒಂದು ಕಾರ್ಡ್ ಕೊಟ್ಟಿದ್ದಾರೆ. Dear creator, thank you so much for being part of you the YouTube creator collective ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಬೆಸ್ಟ್ ಟೀಮ್ ಫ್ರಮ್ ಯೂಟ್ಯೂಬಿಂದ ಒಂದು ಕಾರ್ಡ್ ಸಿಕ್ಕಿದೆ ನಮಗೆ, ಕ್ರಿಯೇಟರ್ ಕಲೆಕ್ಟಿವ್ ಅಂತ. ಸೊ ಲಾಸ್ಟ್ ಟೈಮು ಕೂಡ ಇದೇ ಕೊಟ್ಟಿದ್ದರು. ಸೊ ಇದು ನಾನು ಸೆಕೆಂಡ್ ಟೈಮ್ ಹೋಗಿರೋದು ಈ ಒಂದು ಇವೆಂಟ್ಗೆ. ಸೊ ಅದಾದ ನಂತರ ಒಂದು ಟೈಪ್ ಸಿ ಕೇಬಲ್ ಕೊಟ್ಟಿದ್ದಾರೆ. ಕೇಬಲ್ ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಯಾವುದಿದು ಬ್ರ್ಯಾಂಡು? ಕ್ವಾಂಟ್ರಾನಾ. ಓಕೆ, ಸೊ ಕ್ವಾಂಟ್ರಾನಿಂದ ನಮಗೆ ಒಂದು ಕೇಬಲ್ ಕೊಟ್ಟಿದ್ದಾರೆ, ಟೈಪ್ ಸಿ ಕೇಬಲ್ನ. ಅದು USB ಕೇಬಲಿಂದ ಟೈಪ್ ಸಿ ಪೋರ್ಟು ನಮಗೆ ಕೊಟ್ಟಿದ್ದಾರೆ. ಸೊ ಇದು ಯಾಕೆ ಕೊಟ್ಟಿದ್ದಾರೆ ಅಂತಂದರೆ, so one and only, so next ನಮಗೆ ಕೊಡ್ತಾ ಇರೋದು youtube ಅವರು. ಆ ಒಂದು ಈ ಕ್ರಿಯೇಟರ್ event ಏನು ಮಾಡಿದ್ರು ಅದರದ್ದೊಂದು ಬಾಕ್ಸ್ನೇ ಕೊಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನೀವು ನೋಡ್ಬೋದು. ಸೊ ಇಲ್ಲಿ ಮೇಲ್ಗಡೆ ಕ್ರಿಯೇಟರ್ ಕಲೆಕ್ಟಿವ್ ಇವೆಂಟ್ಗೆ ನಾವು ಅಟೆಂಡ್ ಮಾಡಿದ್ದು ಇಲ್ಲಿ ಮೇಲ್ಗಡೆ ಇದೆ. ಆ್ಯಂಡ್ ಸೊ ಇಲ್ಲಿ ಅವ್ರದ್ದು ಹ್ಯಾಶ್ ಟ್ಯಾಗ್ಸ್ಗಳು, youtube creator collective hash ಟ್ಯಾಗ್ಸ್ನ ಮೆನ್ಷನ್ ಮಾಡಿದ್ದಾರೆ ಈ ಸೈಡು. ಆ್ಯಂಡ್ ಈ ಸೈಡು ಕ್ರಿಯೇಟರ್ ಕಲೆಕ್ಟಿವು ಅಷ್ಟೇ, ಸೇಮ್ ಈ ಸೈಡು ಅದೇ. ಆ್ಯಂಡ್ ಮೇಲ್ಗಡೆ ಏನಿಲ್ಲ, ಜಸ್ಟ್ ಒಂದು ಕಲರ್ ಇದೆ. ಓಕೆ, ಸೊ ಈ ಥರದೊಂದು ಗಿಫ್ಟ್ ಕೊಟ್ಟಿದ್ದಾರೆ ಈ ಸಲ. ಲಾಸ್ಟ್ ಟೈಮು ಇದು ಕೊಟ್ಟಿದ್ದರು ನಮಗೆ. ಸೊ ಲಾಸ್ಟ್ ಟೈಮು ಇದು ಕೊಟ್ಟಿದ್ದರು ಮತ್ತು ಈ ಬಾಟಲ್ ಕೊಟ್ಟಿದ್ದರು. ಸೊ ಈ ಸಲ ಇದನ್ನು ಕೊಟ್ಟಿದ್ದಾರೆ, ಆಯಿತಾ. ಸೊ ಇದಕ್ಕೆ ನಾವು ಲೈಟ್ ಆನ್ ಮಾಡ್ಬೋದು. ಸೊ ಈ ಬ್ಯಾಕ್ ಸೈಡಲ್ಲಿ ಸೊ ಇಲ್ಲೊಂದು ಸ್ವಿಚ್ ಬಟನ್ ಇದೆ, on off on off on off. So actually ನೀವು ನೋಡಿ, so I think type C ಕೇಬಲ್ನ ಏನು ಕೊಟ್ಟರು ಅಂತ ಗೊತ್ತಿಲ್ಲ, ಇದರಲ್ಲೇ ಚಾರ್ಜ್ ಇದೆ. ಸೊ ಬಟನ್ ಅಮ್ಕಿದ್ರೆ ಇದೇ ಆನ್ ಆಗ್ತಾಯಿದೆ, ನೀವು ನೋಡ್ಬೋದು. ನಾನು ಇವಾಗ ಲೈಟ್ ಆಫ್ ಮಾಡ್ತೀನಿ. ಸೊ ನೋಡಿ ಈ ಥರ ಕಾಣುತ್ತೆ. ಸೊ ಕ್ರಿಯೇಟರ್ ಕಲೆಕ್ಟಿವ್ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಾ. ಸೊ ಟೈಪ್ ಸಿ ಕೇಬಲು ಇಲ್ಲೊಂದು ಪೋರ್ಟ್ ಕೊಟ್ಟಿದ್ದಾರೆ, ಆಯಿತಾ. ಇಲ್ಲಿ ಪೋರ್ಟ್ ಇದೆ ಆ್ಯಕ್ಚುಲಿ ಇದನ್ನು ಹಾಕೋದಕ್ಕೆ. ಸೊ ಇದಿಷ್ಟು ಕೊಟ್ಟಿದ್ದಾರೆ ಗೈಸ್ ಸದ್ಯಕ್ಕೆ.